ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ತುಂಬ ಜನ ರೈತರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಏನದು ಗುಡ್ ನ್ಯೂಸ್ ಅಂತ ಕೇಳೋದಾದರೆ, PM Kisan ಯೋಜನೆಯಲ್ಲಿ ತುಂಬ ಜನ ರೈತರಿಗೆ ಹಣ ಬರೋದು ಸ್ಟಾಪ್ ಆಗಿತ್ತು. ಯಾವ ಕಾರಣಕ್ಕೆ ಅಂದರೆ, ತುಂಬ ಜನರು ರೈತರುಗಳು ಬೈ ಮಿಸ್ಟೇಕಿಂದ ಆಗಿರ್ಬೋದು, ಇಲ್ಲ ಸ್ವತಃ ಕೂಡ ತಾವೇ ಕೂಡ ವಾಲಂಟ್ರಿ ಸರೆಂಡರ್ ಅಂದರೆ ನಮಗೆ PM ಕಿಸಾನ್ನ ಯಾವುದೇ ಹಣ ಬೇಡ ಅಂತೇಳಿ ಸ್ಟಾಪ್ ಮಾಡಿರ್ಬೋದು. ಅಂಥ ರೈತರುಗಳು ಮತ್ತೆ ತಮ್ಮ ಹಣನ ತರಿಸ್ಕೊಳ್ಳಿಕ್ಕೋಸ್ಕರ ಮತ್ತೆ ಒಂದು ಆಪ್ಷನ್ನ ಈಗ ಓಪನ್ ಮಾಡಿದ್ದಾರೆ, voluntary surrender revocation ಅಂತೇಳಿ. ಅಂದರೆ ನಿಮ್ಮ ಸರೆಂಡರ್ ಆಗಿರ್ತಕ್ಕಂಥ PM Kisan ಹಣನ ಮರಳಿ ಪಡೀಲಿಕ್ಕೆ ಮತ್ತೆ ಒಂದು ಆಪ್ಷನ್ನ ನೀವು ಇಲ್ಲಿ ನೋಡ್ಬೋದು. ನೀವು ಈ ಆಪ್ಷನಲ್ಲಿ ನಿಮ್ದು ಏನಾದ್ರು ವಾಲಂಟ್ರಿ ಸರೆಂಡರ್ ಆಗಿತ್ತು ಅಂತ ಹೇಳಿದ್ರೆ, ನೀವು ಈ ಆಪ್ಷನ್ಗೆ ಬಂದು ನೀವು ಇಲ್ಲಿ ಕೆಲವು ಪ್ರೊಸೀಜರ್ಗಳಿದೆ, ಅದೆಲ್ಲ ಮಾಡಿ ನಿಮ್ಮ ಹಣನ ತರಿಸ್ಕೋಬೋದು. ಅದು ಹೇಗೆ ಅಂತೇಳಿ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮುಖಾಂತರ ಲಾಗಿನ್ ಆಗ್ಬೋದು, ಹಾಗೆಯೇ ಆಧಾರ್ ಕಾರ್ಡ್ ಮುಖಾಂತರ ಲಾಗಿನ್ ಆಗ್ಬೋದು. ಆಧಾರ್ ಕಾರ್ಡ್ ಇಲ್ಲಿ ವರ್ಕ್ ಆಗಲ್ಲ, ಅದರಿಂದ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ನೀವು ಇಲ್ಲಿ ಫೈಂಡ್ ಮಾಡ್ಕೋಬೇಕಾಗುತ್ತೆ. ನೀವು ರಿಜಿಸ್ಟ್ರೇಷನ್ ನಂಬರ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ರಿಜಿಸ್ಟ್ರೇಷನ್ ನಂಬರ್ ಹೇಗೆ ಫೈಂಡ್ ಮಾಡ್ಕೊಳ್ಳೋದಂತ ಮುಂದೆ ತಿಳಿಸ್ಕೊಡ್ತೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ನೀವಿಲ್ಲಿ fruitspmk.karnataka.gov.in ಅಂತ ಟೈಪ್ ಮಾಡಿ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನೀವು ಸರ್ಚ್ ಮಾಡಿದ ನಂತರ ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರದ ಫ್ರೂಟ್ಸ್ ಇಲಾಖೆಯ ವೆಬ್ಸೈಟು ಓಪನ್ ಆಗ್ತದೆ. ನೀವಿಲ್ಲಿ ನೋಡ್ಬೋದು. ನೀವಿಲ್ಲಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಆಪ್ಷನ್ ಇದೆ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅಂತ. ಆ ಆಪ್ಷನ್ನ ಕ್ಲಿಕ್ ಮಾಡಿ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ನೀವು ಸರ್ಚ್ ಅಂತ ಮಾಡ್ತು ಅಂದರೆ ಇಲ್ಲಿ ನಿಮಗೆ PMK ID ಅಂತ ಹೇಳಿ ಒಂದು ನಂಬರ್ ಶೋ ಆಗುತ್ತೆ. ಅದನ್ನು ಕಾಪಿ ಮಾಡ್ಕೊಳ್ಳಿ. ಅಲ್ಲಿ ನೀವು FIDನೂ ಕೂಡ ಇಲ್ಲಿ ನೋಡ್ಬೋದು. ಮತ್ತೆ ನೀವು ಬ್ಯಾಕ್ಗೆ ಹೋಗಿ ಅಲ್ಲಿ ಮತ್ತೆ ಒಂದು ಆಪ್ಷನ್ ಇದೆ, ಸ್ಥಿತಿ ಪರಿಶೀಲಿಸಿ ಅಂತ, ಅಲ್ಲಿ ನೀವು ನೋಡ್ಬೋದು. ಆ ಆಪ್ಷನ್ನ ಕ್ಲಿಕ್ ಮಾಡಿ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ PMK ID ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಅಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ PMK IDನ ನೀವು ಇಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ. ನಂತರ ಮತ್ತೆ ಸರ್ಚ್ ಅಂತ ಮಾಡ್ತು ಅಂದರೆ ನಿಮ್ಮ PM Kisan ಅರ್ಜಿಯ ಸ್ಥಿತಿ ಹೇಗಿದೆ ಅನ್ನೋ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು. ನಮಗೆ ಬೇಕಾಗಿರೋದು ಈಗ GYI register number ಅಂತೇಳಿ, ಇದೇ ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರುತ್ತೆ. ಇದನ್ನು ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡಿದ್ದ ನಂತರ ನೀವು ಮತ್ತೆ PM Kisan ವೆಬ್ಸೈಟ್ಗೆ ಹೋಗಬೇಕಾಗ್ತದೆ. ನೀವು ಹೋಗಿ ಅಲ್ಲಿ ಎಂಟರ್ the registration number ಅನ್ನೋ ಆಪ್ಷನ್ಗೆ ನಿಮ್ಮಲ್ಲಿ ಕಾಪಿ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರು ಹಾಗೆ ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ಗೆಟ್ OTP ಅಂತ ನೀವು ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಒಂದು OTP ಬರುತ್ತೆ. ಆ OTPನ ನೀವು ಹಾಕಿ ನೀವು ಸಬ್ಮಿಟ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಪೇಜು ಓಪನ್ ಆಗ್ತದೆ. ನಾನೀಗ OTP ಹಾಕಿ ನೆಕ್ಸ್ಟ್ ಸ್ಟೆಪ್ ಹೇಗಿದೆ ಅಂತ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಗೆಟ್ OTP ಅಂತ ಕ್ಲಿಕ್ ಮಾಡಿದ್ಮೇಲೆ ಒಂದು OTP ಬರುತ್ತೆ. ಹಾಗೆ ಅಲ್ಲಿ ಒಂದು OTP ಹಾಕಲಿಕ್ಕೆ ಬಾಕ್ಸ್ ಕೂಡ ಓಪನ್ ಆಗುತ್ತೆ. ನೀವು ಅಲ್ಲಿ ಬಂದಿರತಕ್ಕಂಥ OTPನ ನೀವು ಅಲ್ಲಿ ಹಾಕಬೇಕಾಗ್ತದೆ. ಹಾಕಿ ಸಬ್ಮಿಟ್ ಮಾಡಿದ ನಂತರ ನಿಮಗೆ ಈ ರೀತಿ ನೆಕ್ಸ್ಟ್ ಪೇಜಲ್ಲಿ ಓಪನ್ ಆಗ್ತದೆ. ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, PM ಕಿಸಾನ್ನ ನಿಮ್ಮ ಅರ್ಜಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮಗೆ ಒಂದು ಕನ್ಸಲ್ಟ್ ಬಾಕ್ಸ್ ಕೂಡ ಇಲ್ಲಿ ಶೋ ಆಗ್ತದೆ. ಹಾಗೆಯೇ ನಿಮ್ಮ ಹೆಸರು, ಹಾಗೆ ನಿಮ್ಮ ಆಧಾರ್ ನಂಬರ್ನ 4 ಕೊನೆ ಡಿಜಿಟ್ಗಳು, ನಿಮ್ಮ ಫೋನ್ ನಂಬರು, ನಿಮ್ಗೆ ಯಾವಾಗ PM Kisan ಹಣ ಬರೋದು ಸ್ಟಾಪ್ ಆಯಿತು, ಸರೆಂಡರ್ ಡೇಟ್ ಎಲ್ಲ ಅಲ್ಲಿ ಶೋ ಆಗುತ್ತೆ. ನೀವು ಕೆಳಗಡೆ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಬೈ ಮಿಸ್ಟೇಕಿಂದ ನಮ್ಮದು PM ಕಿಸಾನ್ಗೆ ಸರೆಂಡರ್ ಆಗಿದೆ, ಅದನ್ನು ರಿವೋಕ್ ಮಾಡಿಕೊಡಿ ಅಂತೇಳಿ ನೀವು ಕನ್ಸಲ್ಟ್ ಬಾಕ್ಸ್ ಆಗಿರುತ್ತೆ. ಅದನ್ನು ಟಿಕ್ ಮಾಡಿದ ನಂತರ ಕೆಳಗಡೆ ನೀವಿಲ್ಲಿ "Do you wish to revoke your surrender benefit PM Kisan" ಅಂತ ಬರುತ್ತೆ. ಅದನ್ನು ಎಸ್ ಅಂತ ಮಾಡಬೇಕು. ನಂತರ ಕೆಳಗೆ "Proceed to OTP based eKYC" ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ, "You have a successful revoked your surrender benefit. Your approval to subject by approved by SNO DNO." SNO DNO ಅಂದರೆ State Nodal Officer, District Nodal Officer ಅಂತ ಆ ಥರ ತೋರಿಸುತ್ತೆ. ನಿಮ್ಮದು ಅರ್ಜಿ ಸ್ವೀಕಾರವಾಗಿದೆ. ಹಾಗೆಯೇ ಇಲ್ಲಿ ನಾಲ್ಕು ಸ್ಟೇಜ್ಗಳು ಬರುತ್ತೆ. ನಾಲ್ಕು ಸ್ಟೇಜ್ಗಳು ಕಂಪ್ಲೀಟ್ ಆಯಿತು ಅಂದರೆ ನಿಮ್ಮ PM Kisan ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಾಲ್ಕು ಸ್ಟೆಪ್ಪು ಕೂಡ ಕಂಪ್ಲೀಟ್ ಆಗಬೇಕು. ಈ ರೀತಿ ನಿಮ್ಮ ಅರ್ಜಿ ಸ್ಟೇಟಸು 1 or 2 months ಒಳಗೆ ನಿಮ್ಮ ಅರ್ಜಿ ಕಂಪ್ಲೀಟ್ ಆಗುತ್ತೆ. ತದನಂತರ ಮುಂದಿನ ಕಂತಿನ ಎಲ್ಲ ಹಣಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಈ ರೀತಿ ನೀವು PM ಕಿಸಾನಲ್ಲಿ ಹಣ ಏನಾದರೂ ಸ್ಟಾಪ್ ಆಗಿತ್ತು ಅಂದರೆ, ಅದರಲ್ಲೂ ಕೂಡ ನಿಮ್ದು ಏನಾದರೂ ಸರೆಂಡರ್ ಆಗಿ PM Kisan ಹಣ ಬರೋದು ಸ್ಟಾಪ್ ಆಗಿತ್ತು ಅಂದರೆ, ಈ ರೀತಿ ನೀವು ಸರಿಪಡಿಸ್ಕೋಬಹುದು. ಇದೇ ರೀತಿ PM ಕಿಸಾನ್ಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆಗಳಿಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದರಿಂದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು.